ಅಪ್ಪಯ್ಯ, ಕೌದಿ ಬಡಿಯೋ ನೀರು ಸಿಡಿತಾವು, ನೀರು ಇಳ್ದೈತ, ಕೌದಿ ತಗೊಂಡು ಒಣ ಹಾಕ್ಬೋಗ್. ಆಯ್ತು, ಇದೊಂದು ತೊಳ್ದಾಕ್ ಜಲ್ದಿ ಹೋಗೋಣ, ಬಿಸಿಲಿನ ಜಳ ಬೆನ್ನಿಗೆ ಬಡಿತೈತಪ್ಪಯ್ಯ. ಸಾಕಾಯ್ತು ನೋಡಿ, ಬೆಳಗ್ಗೆಯಿಂದ ಇಷ್ಟರ ಮಟ್ಟ ಆಯ್ತು. ಇನ್ನು ಜಲ್ದಿ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಹೋಗ್ಬಿಡ್ತಿದ್ವಿ. ಜಲ್ದಿ ಹೋಗಿ ಸಂತೆಗೆ ಹೋಗೋಣಂತ.
ಹ್ಞೂ, ಆಯ್ತಮ್ಮ.
ಒಣ ಹಾಕಕ್ ಜಾಗ ಆಯ್ತಾ ಇಲ್ಲ ಅಪ್ಪಯ್ಯ ಅಲ್ಲಿ?
ಹ್ಞೂ, ಇನ್ನೂ ಮಸ್ತ್ ಐತಮ್ಮ. ಇವೆರಡು ಕೌದಿ ಒಣ ಹಾಕೋಷ್ಟು ಜಾಗ ಐತೆ. ಇರು, ಒಣ ಹಾಕಿ ಬರ್ತೀನಿ ನಾನು, ಬಡಿಯೋನಂತ.
ಇನ್ನೂ ನೀರು ಇಳ್ದಿಲ್ಲ ಕೌದಿ ಅಪ್ಪಯ್ಯ. ಆ ಕೌದಿಯನ್ನು ಒಣ ಹಾಕ್ಬೇಡ, ಅಲ್ಲೇ ಬನವೆ ಐತ್ ನೋಡು, ಆ ಬನವೆ ಪಕ್ಕಕ್ಕೆ ಹಂಗ ಇಟ್ಟು ಬಾ. ಆಮೇಲೆ ಇದು ಒಗ್ದಾಕಿ ಅವು ಎರಡು ಒಣ ಹಾಕಿ ಹಂಗ ಹೋಗೋಣಂತ.
ಹ್ಞೂ ಹ್ಞೂ ಆಯ್ತಮ್ಮ.
ಅಬ್ಬಬ್ಬಬ್ಬಬ್ಬ, ಇಷ್ಟು ಒಗೆಯುವಷ್ಟರಲ್ಲಿ ನಡಾನ ಹೋಯ್ತು ನಂದು. ಪಾಪ ನನ್ನ ಮಗ ಮತ್ತೆ ಬಂದು ಸ್ವಲ್ಪ ಸಹಾಯ ಮಾಡಿದ್ದಕ್ಕೆ ಇಷ್ಟ್ರ ಮಟ್ಟ ಐತೆ. ಅಷ್ಟು ನಾನೇ ಒಗಿತಿದ್ದೆ ಅಂತಂದ್ರೆ, ನಿನ್ನೆ ನಮ್ಮ ಮನೆಯವರು ಇಬ್ರು ಬಂದು ಹೋಗ್ಕೊಂಡು ಹೋಗ್ತೀನಂದ್ರು. ಆದ್ರೆ ನಾನೇ ಬೇಡ ಅಂತ ಹೇಳಿದ್ನಿ. ಮತ್ತು ಅವು ತಿಕ್ಕೋ ಪಕ್ಕೋ ಇರ್ತಾವು, ಸುಮ್ಮನೆ ಬಡ್ದಾಕ ಹೋಗ್ತಿದ್ರು ಅವರು, ಅವ್ರ ಕೈಯಲ್ಲಿ ಕೊಟ್ಟು ಕಳ್ಸಿದ್ರು. ಮತ್ತು ಇವು ಧೂಳ ಪಳ ಆಗಿರ್ತಾವು, ನಾನು ಸ್ವಲ್ಪ ತಿಕ್ಕಾಕ ಹೋಗೋಣಂತ ಬಂದೆ ನೋಡ್ರಿ ಫ್ರೆಂಡ್ಸ್. ನಾನೇ ಗಿರ್ಜಕ್ಕ ಮತ್ತು ಬೇರೆಯವ್ರು ಮಾತಾಡತ್ತಾರ ಅನ್ಕೋಬೇಡ್ರಿ, ಸ್ವಲ್ಪ ಧ್ವನಿ ಕುತ್ಕೊಂಡೈತ್ರಿ. ಅದಕ್ಕೆ ಒಂದು ಚಿಕ್ಕ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ ರೀ. ಈ ವಿಡಿಯೋ ಇಷ್ಟ ಆಗಿಲ್ಲ ಅಂತಂದ್ರೂ ಕಾಮೆಂಟ್ ಮಾಡಿರಿ, ಇಷ್ಟ ಆದರೂ ಕಾಮೆಂಟ್ ಮಾಡಿರಿ. ನಾನು ಇದರಲ್ಲಿ ಜಾಸ್ತಿ ಮಾತಾಡೋದು ಮಾಡಲ್ಲ, ಯಾಕಂತಂದ್ರೆ ಸ್ವಲ್ಪ ಮ್ಯೂಸಿಕ್ ಹಾಕ್ತೀನಿ, ಮತ್ತೊಂದು ಸ್ವಲ್ಪ ಬ್ಯಾಕ್ಗ್ರೌಂಡು ಸೌಂಡು ಆ ಥರದ್ದು ಹಾಕ್ತೀನಿ. ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ವಿಡಿಯೋನ ಮುಂದುವರ್ಸೋಣ.
ಯಾಕಮ್ಮ, ಸೊಂಟ ನೋವು ಬರ್ತೈತಾ?
ಇಲ್ಲ ಪಯ್ಯ, ಭಾಳ ನೋಸತ್ತಿಲ್ಲ. ಈಗ ಸ್ವಲ್ಪ ಬಗ್ಗೋದು ಎದ್ದಳೋದು ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ನೋಸತೈತೆ. ನಡಿ ಹೋಗೋಣ, ಇದೊಂದು ಕೌದಿವನ ಹಾಕಿ ಜಲ್ದಿ ಹೋಗಿ ರೊಟ್ಟಿ ತಿಂದು ಹಬ್ಬದ ಸಂತೆ ಮಾಡಕ್ಕೆ ಹೋಗೋಣ ನಡಿ. ಮತ್ತು ನಾಳೆ ಅಂತಂದ್ರೆ ಆಗಲ್ಲ, ಇನ್ನೇನು ನಾಡಿದ್ದು ಅಮಾವಾಸ್ಯೆ ಹಬ್ಬ, ಅವತ್ತು ಹೋಗೋಕ್ಕಾಗಲ್ಲ. ಇವತ್ತು ಹೋಗಿ ಹಬ್ಬದ ಸಂತೆ ಮಾಡ್ಕೊಂಡು ಬಂದ್ಬಿಟ್ರೆ ಮುಗ್ದು ಹೋಗ್ಬಿಡ್ತೈತಿ. ಏನೇನು ತರೋದು ಗಂಗಾಗೆ ಬರ್ಯಾಕೆ ಹೇಳಿದ್ನಿ, ನೋಡೋಣ ನಡಿ. ಏನೇನು ತರೋದಾಗ್ತೈತೋ ಏನೋ, ನನಗೆ ನೆನ್ಪು ಬರಲ್ಲ. ಮತ್ತೆ ಇಲ್ಲ ಬರ್ಕೊಂಡು ಹೋಗ್ಬೇಕು. ಏನೇನು ತರೋದು, ತೆಂಗಿನಕಾಯಿ, ಬೇಳೆ, ಬೆಲ್ಲ ಎಲ್ಲ ನೆನಪು ಮಾಡಿ ತಗೊಂಡು ಬರ್ಬೇಕಪ್ಪಯ್ಯ. ಮತ್ತು ಹಬ್ಬದ ದಿನ ಅದಿಲ್ಲ ಒಂದಿಲ್ಲ ಅಂದ್ರೂ ನಡೆಯಲ್ಲ. ನಡಿ ಹೋಗೋಣ.
ಹ್ಞೂ, ಆಯ್ತು ಬಾರಮ್ಮ. ನಾನು ಜಲ್ದಿ ಹೋಗಿ ರೆಡಿಯಾಗಿ ಚಂದ್ರಣ್ಣವ್ರದ್ದು ಗಾಡಿ ಇಸ್ಕೊಂಡು ಬರ್ತೀನಿ. ನೀನು ಅಷ್ಟರ ಮಟ್ಟ ಸ್ನಾನ ಅದು ಮಾಡಿ ರೆಡಿ ಆಗು.
ಈಗ ಸ್ನಾನ ಪಾನ ಮಾಡ್ಕೊಂತ ಕುತ್ಕೊಂಡ್ರೆ ಟೈಮ್ ಆಕೈತೆ ರಾತ್ರಿ. ಮತ್ತು ಧೂಳ ಎಲ್ಲ ಕೊಡುವಾದ್ಮೇಲೆ ಸ್ನಾನ ಮಾಡಿನ ಲೇಟಾಗಿ ನಡಿತೈತೆ ನಡಿ. ಬೇರೆ ಸೀರೆ ಒಂದು ಉಟ್ಕೋತೀನಿ. ಜಲ್ದಿ ಹೋಗಿ ಜಲ್ದಿ ಬಂದ್ರೆ ಆಯ್ತು, ಮತ್ತೆ ಬಿಸಿಲಾಗ್ಬಿಡ್ತೈತೆ.
ಹ್ಞೂ, ಆಯ್ತು ಬಾರಮ್ಮ.
ನೀರು ನೋಡಯ್ಯವ, ಬೆಳಗ್ಗೆಯಿಂದ ದಬ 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 ಸುರಿತಾ ಐತೆ. ಈಗ ಬೇಸಿಗೆಗಾಲದಲ್ಲಿ ನೀರಿರಲ್ಲ, ಏನಿಲ್ಲ, ಬಂದ್ ಮಾಡೋದು ಬಿಟ್ಟಿವ್ರು. ನೀರಿದ್ದಾಗ ಹಿಂಗೆ ವೇಸ್ಟ್ ಮಾಡೋದು, ನೀರಿಲ್ಲದೆ ಇದ್ದಾಗ ಬಿಂದಿಗೆ ಬಿಂದಿಗೆ ಹಿಡ್ಕೊಂಡು ಆ ನಲ್ಲಿಗೆ ಹೋಗೋದು, ಈ ನಲ್ಲಿಗೆ ಹೋಗೋದು, ಆ ಬರುವೆಲ್ಲಿಗೆ ಹೋಗೋದು, ಈ ಬಾವಿಗೆ ಹೋಗೋದು, ಹಂಗೆ ಮಾಡ್ತಾರೆ. ನೀರಿದ್ದಾಗಲೇ ಸ್ವಲ್ಪ ಮಿತಿಯಲ್ಲಿ ಬಳಸ್ಕೊಂಡ್ರೆ ಆಮೇಲೆ ನೀರಿಗಾಗಿ ಪರದಾಡೋದಾದ್ರೆ ತಪ್ತೈತಿ. ಇದಕ್ಕೊಂದು ಹಾಲು ತಂದು ಹಾಕಂತ ಹೇಳ್ಬೇಕು. ನೀರು ಕುಡಿತೀನಿ ತಡಿಯವ, ಬಾಯಾರಿಕೆ ಆಗ್ಬಿಟ್ಟೈತಿ. ಬೆಳಗ್ಗೆ ಎದ್ದಾಗಿಂದ ಬರೀ ಕೌದಿ ಬೆಡ್ಶೀಟ್ ಒಗೆಯೋದಾಯ್ತು.
ಅಮ್ಮ.
ಹ್ಞೂ, ಬಂದೆ ನಡಿಯಪ್ಪ. ಪುಟ್ಟಿ, ಬಿಂದಿಗೆ, ಸೋಪು, ಸೋಪಿನ ಪುಡಿ, ಬ್ರಷ್ ಎಲ್ಲ ತಗೊಂಡ್ ಬರ್ಬೇಕಲ್ಲ. ಮುಂದೆ ನಡಿ, ಬರ್ತೀನಿ. ಹರೇ ರಾಮ್ ಕೃಷ್ಣ. ನಿನ್ನೆಯಿಂದ ಬಿಡುವಲ್ದೆ ಕೆಲಸ ಆಗ್ತೈತೆ. ಏನ್ ಇವತ್ತು ರಾತ್ರಿಗೆ ಯಾವಾಗ ಮಲ್ಕೋತೇನೇನೋ ಅನ್ಸತೈತೆ. ಹೈ, ನವಿಲ್ ಹೋಗತೈತೆ. ರಾಜು, ಅಪ್ಪಯ್ಯ, ನೋಡ್ಬಾ ಇಲ್ಲಿ, ನವಿಲ್ ನೋಡ್ಬಾ.
ಎಲ್ಲೈತೆ?
ಅದ ಅಲ್ಲಿ ದೂರದಲ್ಲಿ ಮನೆ ಕಾಣತೈತೆ ನೋಡು. ಮನೆ ಪಕ್ಕನ ಒಂದು ಯಾವ್ದೋ ದಾಮನಿ ಮರನ ಏನೋ ಐತ್ ನೋಡು, ಅದ್ರ ಪಕ್ಕದಲ್ಲೇ ಹೋಗತೈತೆ ನೋಡಪ್ಪಯ್ಯ. ಕಬ್ಬಿನ ಗದ್ದೆಗೆ ಹೋಗತೈತೆ ಅದು. ನೋಡಲ್ಲಿ ಎಷ್ಟು ಚಂದ ಐತೆ.
ಹ್ಞೂ, ಹೌದಮ್ಮ, ಕಾಣಿಸ್ತು. ಎಷ್ಟು ಚಂದ ಐತ್ ನೋಡು.
ಹ್ಞೂನಪ್ಪಯ್ಯ, ಗಂಗಾ ಇದ್ದಿದ್ರೆ ಎಲ್ಲಿ ಹಿಡಿಯಕ ಹೋಗ್ತಿದ್ಲೇನೋ ಅವಳು.
ಓ, ನಿನ್ ಸೊಸೆಗೆ ನವಿಲಂದ್ರ ಅಷ್ಟಿಷ್ಟನಾ?
ಹ್ಞೂನಪ್ಪಯ್ಯ, ಭಾಳ ಇಷ್ಟ ಅವಳಿಗೆ ನವಿಲು, ಗಿಳಿ, ಒಟ್ನಲ್ಲಿ ಪಕ್ಷಿ ಪ್ರಾಣಿಗಳ ಅಂತಂದ್ರೆ ಪಂಚ ಪ್ರಾಣ ಅವಳಿಗೆ. ಅವತ್ತೊಂದಿನ ಬಟ್ಟೆ ಒಗ್ಯಾಕ ಬಂದಿದ್ವಿ ಹೇಳು ನಾನು ಗಂಗಾ. ಅವತ್ತು ಎರಡು ಮೂರು ನವಿಲು ಹೋಗ್ತಿದ್ವು. ಹಂಗ ಜಿಗ್ ಜಿಗದು ಹಿಡಿಯಕ್ ಹೋಗ್ತಿದ್ಲು, ಅವು ಓಡ ಹೋಗ್ಬಿಟ್ವು. <laughs> ನಡಿಯಪ್ಪಯ್ಯ, ಹೋಗಿ ಜಲ್ದಿ ರೊಟ್ಟಿ ತಿಂದು ಹೋಗೋಣಂತ, ಮತ್ತೆ ಟೈಮ್ ಆಗ್ಬಿಡ್ತೈತೆ. ನಾವು ಮತ್ತೆ ಹೋಗಿ ಬರೋ ಅಷ್ಟರಲ್ಲಿ 5 ಗಂಟೆ 6 ಗಂಟೆ ಆಗ್ತೈತೆ. ಚಂದ್ರ ಏನು ಗಾಡಿ ಕೊಡ್ತೀನಂತ ಹೇಳಿದಾನ ಏನ್ ನಿನ್ಗೆ?
ಹ್ಞೂ, ಕೊಡ್ತೀನಂತ ಹೇಳಿದಾರಮ್ಮ.
ಹೌದೇನು, ಚಲೋ ಆತ್ ನಡಿಯಪ್ಪಯ್ಯ. ಮತ್ತೆ ನಾಳೆ ಅಂತಂದ್ರೆ ಎಲ್ಲ ರಶ್ ಇರ್ತೈತೆ, ಎಲ್ಲರೂ ಹಬ್ಬ ಸಂತೆ ಮಾಡ್ತಾರೆ. ಇವತ್ತು ಹೋಗಿ ಬಂದಿದ್ ಪಾಡ ಕಡೆ.
ಹ್ಞೂ, ಆಯ್ತು ಬಾರಮ್ಮ, ಹೋಗೋಣ.
ಇಲ್ಲ, ಚಾಪೆ ಮೇಲೆ ಹಾಕ್ತೀನಿ ನಿಂದ್ರೆ ನೀರು ಇಳ್ದೈತೆ. ಇದನ್ನ ಮರ್ತಾ ಹೋಗ್ಬಿಡ್ತಿದ್ವಿ. ಹೆಂಗೋ ನೋಡಿದ್ ಚಲೋ ಆತು. ಇಲ್ಲ ಅಂದಿದ್ರೆ ಹಿಂಗ ಮುದ್ರಿಟ್ಟು ಬಿಡ್ತಿದ್ವಿ ಸಾಯಂಕಾಲ ಮಟ. ಚಾಪೆ ಅವು ಇವು ಬೆಡ್ಶೀಟ್ ಒಗೆಯೋಷ್ಟ್ರಲ್ಲಿ ನಡಾನ ನೆಟ್ಟಗಾಯ್ತು ನೋಡಿ. ತೋರಣ ಎಲ್ಲ ಒಂದ್ ಕಡೆ ಎದ್ಲಿಂತ್ರ ತೊಳೆದಾಯ್ತು. ಅವು ಹೊಸ ಚೀಲದಲ್ಲಿ ಚಾಪೆಗಳಿದ್ದು, ಅವು ತೊಳಿಬೇಕಾಗಿತ್ತು. ಎಲ್ಲಿ ಧೂಳಾಗಿಲ್ಲ ಏನಿಲ್ಲ, ಸುಮ್ಮನೆ ಮತ್ತೆ ತಗೊಳ್ಳೋದಿಲ್ಲ ಬಿಟ್ಟಿಲ್ಲ. ಇಷ್ಟೇ ಹಳೆವ ಒಗ್ದಾಕಿದ್ದೀವಿ. ದಿನ ಬಳಸೋವಷ್ಟು ತೊಳೆದ್ರೆ ಆಯ್ತು. ಅವೇನು ಚೀಲದಲ್ಲಿ ಕಟ್ಟಿಟ್ಟಿರೋ ಒಗಿಲ ಬೇಕಂತ ಏನಿಲ್ಲ. ಪಾತ್ರೆ ಅಂತೂ ಎಲ್ಲ ಕತ್ರ ತೊಳೆದ್ಬಿಟ್ವಿ. ಇವು ಬೆಡ್ಶೀಟ್ ಕೌದಿ ಎಲ್ಲ ಉಳಿದು ಚೀಲದಲ್ಲಿರೋವು. ಅವನ್ನ ಯಾರು ತೆಗೆದು ಒಗಿತಾರೆ? ಯಾರಾದರೂ ಬಂದ್ರೆ ಅಷ್ಟೇ ಎಲ್ಲ ಚೀಲದೊಳಗಿನ ತೆಗೆದು ಒಗ್ದು ಕೊಟ್ರೆ ಆಯ್ತು. ಹೋಗೋಣಂದ್ರೆ ಹೋಗಿ ಜಲ್ದಿ ರೊಟ್ಟಿ ತಿನ್ಬೇಕು, ಹೊಟ್ಟೆ ಹಸ್ದು ಬಿಟ್ಟೈತೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದವ್ರು ನಾವು, ಇನ್ನೂ ಮಟ ಇಲ್ಲ ಇದೀವಿ. ಈಗ ಸಮಾಧಾನ ಆಯ್ತು ನೋಡುವ ಸ್ವಲ್ಪ. ಬೆಳಗ್ಗೆ ಇಷ್ಟೇ ಇಷ್ಟೇ ಕುಡ್ದೋಗಿದ್ದು, ಹೊಟ್ಟೆ ಹಸ್ದು ಹೊಟ್ಟೆ ಎಲ್ಲ ಬಗ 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 ಅಂತಿತ್ತು. ಅಲ್ಲೇ ಒಂದು ಸ್ವಲ್ಪ ನೀರು ಕುಡ್ದು ಬಂದಿನಿ. ಯಾವಾಗ ಬಂದು ರೊಟ್ಟಿ ತಿಂತೀನೇನೋ ಅನ್ಸಿತ್ತವ. ಚಲೋ ಆಯ್ತು, ರೊಟ್ಟಿ ಮಾಡಿ ಪಲ್ಯ ಮಾಡಿದ್ದೆ, ಯಾವಾಗ ತಿಂತೀನೇನೋ ಅನ್ಸತ್ತಿತ್ತು. ರಾಜು, ನೀನು ಜಲ್ದಿ ರೊಟ್ಟಿ ತಿಂದು ಹೋಗಿ ಗಾಡಿ ತಗೊಂಡು ಹೋಗಿ, ನಾನು ಸೀರೆ ಉಟ್ಕೋತೀನಿ.
ಹೋಗೋದು ಆಮೇಲೆ ನೋಡೋಣ, ಸಾವಕಾಶ ತಿನ್ನಿನ್ ಮೊದ್ಲು.
ತಿಂತಾ ಇದ್ದೀನಲ್ಲಪ್ಪಯ್ಯ, ಇನ್ನೇನು ಒಂದು ರೊಟ್ಟಿ ತಿಂದ್ರೆ ಆಯ್ತು ನಂದು, ಸಾಕು. ಗಂಗಾ, ನೀನು ರೊಟ್ಟಿ ತಿಂದೆ? ನಾನು ಅವಾಗಲೇ ತಿಂದೆ ರೀ. ಹೌದೇನು, ಚಲೋ ತಗೊಳ್ಳೋ. ಮತ್ತು ನಮ್ಮ ದಾರಿ ಕಾಯ್ಕೊಂತ ಕೂತ್ಕೊಂಡಿದ್ದಿದ್ರೆ 10:30 11 ಗಂಟೆ ಆಗೈತೆ ಟೈಮೆಲ್ಲ. ನಿಮ್ಮ ಮಾವ ಎಲ್ಲೋಯ್ತು? ರೊಟ್ಟಿ ತಿಂದಾಯ್ತಾ? ಹ್ಞೂ, ಅವರು ತಿಂದು ಹೊಲ ಕಡೆಗೆ ಹೋದ್ರಿ ರೀ. ರೊಟ್ಟಿ ತಿಂದು ಹೊಲಕ್ಕೆ ಹೋಯ್ತಾ? ಅಯ್ಯಯ್ಯ, ಸಂತೆ ಕರ್ಕೊಂಡು ಹೋಗೋಣಂತ ಮಾಡೀನಿ ನಾನು. ಗಾಡಿ ಮೇಲೆ ಜಾಗ ಆಗಲ್ಲ ಬಿಡು, ಬಸ್ಸಿಗಾದ್ರೆ ಬರ್ತಿತ್ತು. 1 ಗಂಟೆಗೆ ಬಸ್ಸಿಗೆ ಬಂದಿದ್ದಿದ್ರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅವು ಇವು ತಗೊಳ್ಳೋದು ಚಲೋ ಆಗ್ತಿತ್ತು. ಅಲ್ಲಿ ಮೆಣಸಿನ್ಕಾಯಿ ತಗೊಳ್ಳೋದೆಲ್ಲ ಗೊತ್ತಾಗಲ್ಲ ನನಗೆ. ಈ ಖಾರದ ಪುಡಿ ಐತ್ ಬಿಡು, ಆದರೆ ಈಗ ಮಳೆಗಾಲ ಸ್ಟಾರ್ಟ್ ಆಗ್ತೈತೆ, ಮತ್ತು ಮೆಣಸಿನ್ಕಾಯಿ ಎಲ್ಲ ತಗೊಂಡು ಬಂದು ತುಂಬ ಮುರಿದು ಸ್ವಲ್ಪ ಖಾರದ ಪುಡಿ ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ಮಸ್ತ್ ಆಗ್ತೈತಿ. ಏನು ಮಾಡೋದೀಗ, ಗಾಡಿ ಮೇಲೆ ಜಾಗ ಆಗಲ್ಲ, ಬೇಡ. 1 ಗಂಟೆಗೆ ಬಸ್ಸಿಗೆ ಬರಕ್ಕೆ ಹೇಳ್ಬೇಕು. ಅಕಸ್ಮಾತ್ ಊಟಕ್ಕೆ ಬರ್ತೈತಲ್ಲ, ಅವಾಗ ಹೇಳಿ 1 ಗಂಟೆಗೆ ಬಸ್ಸಿಗೆ ಬರಕ್ಕೆ ಹೇಳಿದಾರಂತ ಹೇಳಿ. ಹ್ಞೂ ಆಯ್ತು ರೀ ಅತ್ತೆ.
ಮೆಣ್ಸಿನ್ಕಾಯಿ ನಾವ ತೊಗೊಂಡ್ ಬರೋಣ ನಡಿಯಮ್ಮ, ಮತ್ತು 1 ಗಂಟೆಗೆ ಬಸ್ಸಿಗೆ ಅಂದ್ರೆ ಅಪ್ಪಾಜಿಗೆ ಬಿಸ್ಲಾಗ್ತೈತೆ.
ಹ್ಞೂನಪ್ಪಯ್ಯ, ಬಿಸಿಲು ಇರ್ತೈತೆ, ಆದ್ರೆ ಬಸ್ಸಾಗ ಬರ್ತೈತೆ ಬಿಡು, ನಾನೇ ನಡ್ಕೊಂಡು ಬಾ ಅನ್ನತೇನ.
ಹಂಗಲ್ಲಮ್ಮ, ಈಗ ನಾವು ಹೋಗತ್ತೀವಲ್ಲ, ಮತ್ತು ಮೂವರೆ ಅದಕ್ಕೆ ಅವು ಕೌದಿ ಅದು ಒಣಗಿದ್ರ ಮತ್ತೆಲ್ಲ ಮಡ್ಸ್ಕೊಂಡು ತೊಗೊಂಡ್ ಬರ್ಬೇಕಲ್ಲ. ಇರ್ಲಿ ತಗೋ, ಈಗ ಅಪ್ಪಾಜಿ ಒಂದು ನಾವಷ್ಟೇ ತೊಗೊಂಡ್ ಬರೋಣ ನಡಿ.
ಹ್ಞೂ ಹ್ಞೂ ಅದು ಖರೇನಪ್ಪಯ್ಯ, ಮತ್ತು ಬಿಸ್ಲಾಗ ಭಾಳ ಹೊತ್ತು ಬಿಡಬಾರ್ದು ಕೌದಿ ಅದು ಎಲ್ಲ. ಮಧ್ಯಾಹ್ನ ಒಂದು ಸ್ವಲ್ಪ ತಗೊಂಡ್ ಬರಕ್ಕೆ ಹೇಳ್ಬೇಕು. ಗಂಗಾ, ಬಂದ್ರ ನಿಮ್ಮ ಮಾವ, ಮತ್ತು ಅವು ಕೌದಿ ಒಣಗಿದ್ರ ತಗೊಂಡ್ ಬಾ ಅಂತ ಹೇಳಿ. ಸಗಣಿ ತಂದಿಟ್ಟೆ ನೋಡು, ರೂಮ್ ಐತಲ್ಲ, ರೂಮಲ್ಲಿ ಒಂದು ಸಾರ್ಸೋದೊಂದೈತೆ. ಬಾಗಿಲು ಬೇಕಿದ್ರೆ ನಾನು ಇವತ್ತು ಸಾಯಂಕಾಲ ಸಂತೆಯಿಂದ ಬಂದು ಸಾರಸ್ತೀನಿ ತಗೋ. ನೀನೇನು ಸಾರ್ಸಕ್ಕೆ ಹೋಗ್ಬೇಡ, ಸುಸ್ತಾಗಿರ್ತೀಯ. ಎಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಮಲ್ಕೋ. ಮನೆದ ಕೆಲಸ ಅದು ಏನಿಲ್ಲ ತಗೊಳ್ರಿ ಅತ್ತೆ, ಈಗ ಎಲ್ಲ ಕೆಲಸ ಆಗೈತಿ. ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಿಟ್ಟೀನಿ. ಈ ಫೋಟೋ ಎಲ್ಲ ಸ್ವಲ್ಪ ಒರೆಸಿದ್ದೆ ರೀ ನೀವು ಬರೋ ಅಷ್ಟರಲ್ಲಿ. ರೂಮನ್ನು ಸಾರಿಸಿ ಅಂಗಳನ ಸಾರಿಸ್ತೀನಿ ತಗೊಳ್ರಿ. ಹ್ಞೂ ನೋಡವ್ವ, ಮತ್ತು ನಿನ್ನೇನೋ ಪಾತ್ರೆ ಗೀತ್ರೆ ತೊಳೆದೆಲ್ಲ ಸುಸ್ತಾಗಿದೆ ಎಲ್ಲ ಒಂದು ಸಲಕ್ಕಂದ್ರೆ ಮತ್ತೆ ಹಬ್ಬದೊಳಗೆ ಮಲ್ಕೊಂಡ್ಬಿಟ್ಟೆ. ಬೇಡ, ನಾನು ಬಂದು ಸಾರಿಸ್ತೀನಿ, ನೀನು ಇವ ಸಣ್ಣ ಪುಟ್ಟ ಮಾಡ್ಕೊ, ಬಂದು ಸಾರಿಸ್ತೀನಿ ಅಂತ ನಾನು. ಏನು ಭಾಳ ಹೊತ್ತಾಗಲ್ಲ, ಜಲ್ದಿ ಹೋಗಿ ತಗೊಳ್ಳೋದು ಬರೋದಷ್ಟೆ. ಇವು ತೆಂಗಿನಕಾಯಿ ಇದಾವ? ತೆಂಗಿನಕಾಯಿ ರೀ, ಒಂದೇನೋ ಇದ್ದಂಗಿತ್ರಿ. ಒಂದಾಯ್ತಾ? ಒಂದೆಲ್ಲಿ ಸಾಲ್ತೈತವ? ಹಬ್ಬಕ್ಕೆ ಒಂದು ಐದಾರು ಕಾಯಿ ಆದ್ರೆ ಬೇಕೇ ಬೇಕು. ತೊಗರಿಬೇಳೆ, ಬೆಲ್ಲ, ಒಣ ಶುಂಠಿ, ಏಲಕ್ಕಿ ಮತ್ತು ಉದ್ದಿನ ಕಡ್ಡಿ ಏನೇನು ಖಾಲಿ ಆಗೈತೆ ನೋಡಿ, ಎಲ್ಲ ಬರ್ದು ಕೊಡೋ ಒಂದು ಚೀಟಿಲಿ. ಅಲ್ಲಿ ಹೋದ್ರೆ ಮತ್ತೆ ನೆನಪ ಬರಲ್ಲ. ಮತ್ತು ಅವು ಮೆಣಸಿನ್ಕಾಯಿ ತರಕ್ಕೆ ಒಂದು ಖಾಲಿ ಚೀಲ ಕೊಡು. ಹ್ಞೂ ಆಯ್ತು ರೀ ಅತ್ತೆ. ಬನ್ರಿ ಫ್ರೆಂಡ್ಸ್, ರೊಟ್ಟಿ ತಿನ್ನೋಣ. ನಮ್ಮ ಮನೆಲ್ಲ ಕರೀದೇನೆ ಗಿರ್ಜಕ್ಕ ಒಬ್ಬರ ರೊಟ್ಟಿ ತಿನ್ನತ್ತಾರಂತ ಬೇಜಾರಾಗಬೇಡ್ರಿ. ಎಲ್ಲರಿಗೂ ಕರಿಯತ್ತೀನಿ ಬರ್ರಿ, ಯಾರ್ಯಾರು ವಿಡಿಯೋ ನೋಡತ್ತೀರಿ. ರೊಟ್ಟಿ ಸೊಪ್ಪಿನ ಪಲ್ಯ ಮಾಡಿದಾಳ್ರಿ ನಮ್ಮ ಗಂಗಾ. ಬರ್ರಿ ರೊಟ್ಟಿ ತಿನ್ನೋಣ. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಇರುವ ಎಲ್ಲ ವಿಡಿಯೋಸ್ಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮದು ಆಯ್ತು ರೀ, ಈಗ ರೊಟ್ಟಿ ತಿಂದು ನಾವು ಸಂತೆಗೆ ಹೋಗ್ತೀವಿ ರೀ. ಮತ್ತು ಗಂಗಾ ಇಲ್ಲಿ ಉಳ್ದಿದ್ದ ಕೆಲಸ ಏನೇನೈತೆ ಎಲ್ಲ ಮಾಡ್ಕೋತಾಳೆ. ನನಗೂ ಇದು ವಾಯ್ಸ್ ಕುತ್ಕೊಂಡ್ಬಿಟ್ಟೈತ್ರಿ, ಅದಕ್ಕೆ ಇಷ್ಟಕ್ಕೆ ವಿಡಿಯೋ ಮುಗಿಸ್ತಾ ಇದ್ದೀನಿ ರೀ. ಈ ವಿಡಿಯೋ ಹೆಂಗೆ ಹೆಂಗಾಗೈತೆ ಏನು ನನಗಂತೂ ಗೊತ್ತಿಲ್ಲರಿ, ದಯವಿಟ್ಟು ಯಾರು ಬೈಯೋದಕ್ಕೆ ಹೋಗ್ಬೇಡ್ರಿ. ಈ ವಾಯ್ಸ್ ಯಾವಾಗ ಸರಿ ಹೋಗ್ತೈತೋ ಏನೋ, ಮತ್ತು ನಾಡಿದ್ದು ನನ್ಗೆ ವಿಡಿಯೋ ಮಾಡೋಕೆ ಕಷ್ಟ ಆಗ್ತೈತೆ ಅಂತ ನಾನು ಇದೊಂದು ವಿಡಿಯೋ ಹಾಕಬೇಕಿತ್ರಿ, ಅದಕ್ಕೆ ಈ ವಿಡಿಯೋ ಮಾಡಾಕತ್ತೀನಿ. ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಹಿಂದಿನ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿದವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳ್ರಿ. ಆಯ್ತ್ರಿ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.